ನಾವೆಲ್ಲಾದ್ರೂ ತೀಟ್ಲೆ ಮಾಡಿದ್ರೆ ಹೊಡಿತಾರೆ ಅಂತ ಹೇಳ್ಬಿಟ್ಟು ಅವ್ರಿಗೂ ಒಂಥರ ಭಯ ಇರುತ್ತೆ. ಶಿಸ್ತಿಂದ ಓದ್ಕೊಳೋದಕ್ಕೆ ಒಳ್ಳೆ ಅವಕಾಶ ಸಿಗುತ್ತೆ. ಅದಕ್ಕೋಸ್ಕರ ನೀವು ತಾಯಿ ತಂದೆ ಹೆಚ್ಚಾಗಿ ಆ ಮಕ್ಕಳಿಗೋಸ್ಕರ ಆ ಒಂದು ವಿಶ್ವಾಸ ತೋರಿಸಿ ಆ ಟೀಚರ್ಸ್ ಹತ್ರ ಬಂದು ಅವ್ರಿಗೆ ವಿಚಾರಗಳನ್ನು ತಿಳಿಸ್ತಾ ಇದ್ರೆ, ಮಕ್ಳು ಮನೇಲಿ ಓದ್ತಾ ಇದ್ದಾರಾ ಇಲ್ವಾ ಅಂತ ಹೇಳ್ಬಿಟ್ಟು ಟೀಚರ್ಸ್ ಕೇಳಿದ್ರೆ ಟೀಚರ್ಸು ಒಂದು ಸ್ವಲ್ಪ ಭಯ ಇಕ್ಸ್ತಾರೆ. ಮನೆಯಲ್ಲಿ ಓದ್ಕೊಳೋದಕ್ಕೂ ಒಳ್ಳೆ ಅವಕಾಶ ಸಿಗುತ್ತೆ. ಜೊತೆಗೆ ಇನ್ನಷ್ಟು ಉತ್ತಮವಾಗಿ ಬೆಳೆಯೋದಕ್ಕೆ ಅವಕಾಶ ಸಿಗುತ್ತೆ. ಬರೀ ಕಾನ್ವೆಂಟ್ಸ್ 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 ಅಂತ ಹೇಳ್ಬಿಟ್ಟು ನಾವು ಹೋಗ್ತಾ ಇದ್ದೀವಿ. ಬರೀ ದುಡ್ಡು ಕಟ್ಕೊಂಡು ದುಡ್ಡನ್ನ ಹಾಳು ಮಾಡ್ಕೊಳ್ತಾ ಇದ್ವಿ. ದುಡಿಯೋದು, ಎತ್ಕೊಂಡೋಗಿ ಅವ್ರು ಕಟ್ಟೋದು. ಇನ್ನೊಂದು ಏನಂದ್ರೆ ಪ್ರಿಸ್ಟೇಜ್ಗೋಸ್ಕರ ನಮ್ಮ ಮಕ್ಳು ಆ ಸ್ಕೂಲಲ್ಲಿ ಓದ್ತಾ ಇದಾರೆ, ನಮ್ಮ ಮಕ್ಳು ಈ ಸ್ಕೂಲಲ್ಲಿ ಹೋಗ್ತಾ ಇದಾರೆ, ನಾವು ನಮ್ಮ ಸ್ಕೂಲಲ್ಲಿ ಅಷ್ಟು ಕಾಸ್ಟ್ಲಿ ಕಾಸ್ಟ್ಲಿ ಸ್ಕೂಲ್ ಅನ್ನೋದು ಎಲ್ಲ ಹೇಳ್ಕೊಡೋದು ಒಂದೇ, ಆದ್ರೆ ಕಾಸ್ಟ್ಲಿ, ಅಯ್ಯೋ ಅಲ್ಲಿ ದುಡ್ಡು ಜಾಸ್ತಿ ಅಂದ್ರೆ ದುಡ್ಡು ಜಾಸ್ತಿ ಕಟ್ತೀವಿ ಅಂದ್ರೆ ಅದು ಚೆನ್ನಾಗಿದೆ ಅಂತ ಎಲ್ಲ ಒಂದೇ. ಆದ್ರೆ ಇಲ್ಲೇನಂದ್ರೆ ಗೌರ್ಮೆಂಟ್ ಸ್ಕೂಲು ಫ್ರೀ ಅನ್ನೋದು ಬಿಟ್ರೆ ಇನ್ನು ಉತ್ತಮವಾಗಿ ಮಕ್ಕಳು ತುಂಬಾ ಚೆನ್ನಾಗಿ ಒಳ್ಳೆ ಬುದ್ಧಿವಂತರಾಗಿ ಬೆಳೀತಾ ಇದ್ದಾರೆ. ನೀವು ಎಲ್ಲೇ ನೋಡಿ ಬರೀ ಮೈಂಡಲ್ಲೇ ತುಂಬಿಸ್ಕೊಂಡಿರ್ತಾರೆ, ಟಕ್ ಅಂತ ಹೇಳ್ಬಿಡ್ತಾರೆ. ಕಾನ್ವೆಂಟ್ಸ್ಗಳಲ್ಲಿ ಅವ್ರ ಬುಕ್ ನೋಡಿ ಮ ಬರ್ಕೊಂಡಿರೋದು ನೋಡಿ ಅವ್ರು ಮತ್ತೆ ಹೇಳೋಕೆ ಇದು ಮಾಡ್ತಾರೆ, ಟಕ್ ಅಂತ ಹೇಳೋದೇ ಇಲ್ಲ. ಯಾವುದೇ ಹಿಸ್ಟ್ರಿ ತಗೊಳ್ಳಿ, ಬರೀ ತಲೆಯಲ್ಲೇ ಇಟ್ಕೊಂಡು ಹೇಳ್ತಾರೆ. ಅಷ್ಟು ನಾಲೆಡ್ಜ್ ಬೆಳೀತಾರೆ ಗೌರ್ಮೆಂಟ್ ಸ್ಕೂಲಲ್ಲಿ. ನಾವೇನಂದ್ರೆ ಬರೀ high class high class high class ಅಂತ ಹೋಗ್ತಾ ಇದ್ವಿ. ಹೈ ಕ್ಲಾಸಲ್ಲಿ ಹೋಗೋರೆಲ್ಲ ಕೆಳಗಡೆ ಬಿದ್ದೋಗ್ತಾ ಇದ್ದಾರೆ. ಇವತ್ತು ಒಳ್ಳೆ ಒಳ್ಳೆ ಇಂಜಿನಿಯರ್ಗಳು, ಒಳ್ಳೆ ಒಳ್ಳೆ I A S ಆಫೀಸರ್ಗಳು, ಒಳ್ಳೆ ವಿಜ್ಞಾನಿಗಳಾಗಿರೋದೆಲ್ಲ ಗೌರ್ಮೆಂಟ್ ಸ್ಕೂಲಲ್ಲಿ ಓದಿರೋರೆ. ಪ್ರೈವೇಟ್ ಸ್ಕೂಲಲ್ಲಿ ಹೋಗಿರೋರು ಯಾರು ಇಲ್ಲ. ಒಳ್ಳೆ ಒಳ್ಳೆ ಜಡ್ಜಿಗಳಾಗಿರೋಂಥವ್ರು, ಒಳ್ಳೆ ಒಳ್ಳೆ ಹೈ ಲೆವೆಲ್ ಹೋಗಿರೋರೆಲ್ಲ ಗೌರ್ಮೆಂಟ್ ಸ್ಕೂಲಲ್ಲಿ ಓದಿರೋರೆ. ನಾವು ಆರೇ ಹೈ ಲೆವೆಲ್ ಹೈ ಲೆವೆಲ್ ಅಂದ್ಕೊಂಡು ಹೋಗ್ತಾ ಇರೋ ಮಕ್ಳನ್ನ ಹಾಳು ಮಾಡ್ಕೊತಾ ಇದ್ವಿ. ನನ್ನ ನನ್ನನ್ನು ಸೇರಿಸಿ ಸಮೇತ ನಾವು ಮಕ್ಳು ಅಲ್ಲಿ ಓದ್ತಾ ಇದಾರೆ, ಇಲ್ಲಿ ಓದ್ತಾ ಇದಾರೆ ಅಂತ ಹೈ ಗ್ರೇಡ್ಗೆ ಹೋಗಿ ಮಕ್ಳನ್ನ ಹಾಳು ಮಾಡ್ಕೊತಾ ಇದ್ವಿ. ಹಂಗಾಗಿ ನೀವು ಮಕ್ಕಳಿಗೋಸ್ಕರ ಹೆಚ್ಚಿನ ಜವಾಬ್ದಾರಿ ತಗೊಂಡು ಆವಾಗ ಅವಾಗ ಬಂದು ಟೀಚರ್ಸ್ ಹತ್ರ ಮಾತಾಡ್ಕೊಂಡು ಹೋಗ್ತಾ ಇದ್ರೆ ಆವಾಗ ನಿಮಗೆ ಇನ್ನಷ್ಟು ಮಕ್ಕಳು ಉತ್ತಮವಾಗಿ ಬೆಳೆಯೋದಕ್ಕೆ ಅವಕಾಶ ಸಿಗುತ್ತೆ. ದಯವಿಟ್ಟು ನೀವು ಮಕ್ಕಳನ್ನ ಕಳಿಸ್ಬಿಟ್ಟು ಮನೆಯಲ್ಲಿ ಇರಬೇಡಿ. ವಾರಕ್ಕೊಂದ್ಸರಿ ಆದರೂ ಬಂದು ನೀವು ಫ್ರೀ ಸಿಕ್ಕಿದಾಗ, ಅದೇ ಕೆಲಸಕ್ಕೆ ಬಿಡುವು ಮಾಡ್ಕೊಳ್ಳೋಷ್ಟಿಲ್ಲ, ಬಿಡುವು ಸಿಕ್ಕಿದಾಗ ಬಂದು ಮಾತಾಡಿಕೊಂಡು ಟೀಚರ್ಸ್ ಹತ್ರ ಮಾತಾಡಿದ್ರೆ ಇನ್ನಷ್ಟು ಉತ್ಸಾಹ ಬರುತ್ತೆ. ನೀನು ಪ್ರೈವೇಟ್ ಸ್ಕೂಲ್ಗಿಂತ ಹೆಚ್ಚಾಗಿ ಮಕ್ಕಳು ಚೆನ್ನಾಗಿ ಬೆಳೀತಾರೆ.